ನಮಸ್ಕಾರ ಸ್ನೇಹಿತರೆ, ಗಂಡ ಕೆಲಸ ಎಂದು ಬೇರೆ ಊರಿಗೆ ಸುತ್ತಿದ್ದ ಸುಖವೇ ಕಾಣದ ನಾನು ದಣಿವನ್ನು ತೀರಿಸಲು ಎಣ್ಣೆ ಮಸಾಜ್ ಮಾಡಿಕೊಂಡು ಹೊಸ ಚೈತನ್ಯ ಪಡೆದುಕೊಂಡೆ. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ಕೇಳಿ. ನಾನು ಗೌರಿ. ನಾನು ಬೆಂಗಳೂರಿನಲ್ಲಿ ವಾಸಿಸುತ್ತೇನೆ. ನಾನು ಕಣ್ಮನಸ್ಸು ಸೆಳೆಯುವಷ್ಟು ಸುಂದರಳಾಗಿದ್ದೇನೆ. ನನ್ನ ನೀಲಿ ಕಣ್ಣುಗಳು, ಗುಲಾಬಿ ತುಟಿಗಳು, ಹೊಳೆಯುವ ಕಪ್ಪು ಉದ್ದ ಕೂದಲುಗಳು ನನ್ನ ಸೌಂದರ್ಯಕ್ಕೆ ಮತ್ತಷ್ಟು ಕಳೆ ನೀಡುತ್ತವೆ. ನನ್ನ ಎತ್ತರ ಐದು ಪಾಯಿಂಟ್ ಏಳು ಅಡಿ. ನನ್ನ ದೇಹದ ಶೃಂಗಾರವು ಒಂದು ಸ್ವಾಭಾವಿಕ ಆಕರ್ಷಣೆ ಹೊಂದಿದ್ದು ಯಾರನ್ನಾದರೂ ಕಣ್ಮನ ಸೆಳೆದುಕೊಳ್ಳುವಂತೆ ಮಾಡುತ್ತದೆ. ಬೆಂಗಳೂರು ನಗರದ ಹೃದಯ ಭಾಗದಲ್ಲಿರುವ ಒಂದು ಸುಂದರ ಮನೆ ನಮ್ಮದು. ಮನೆ ಮಾಲೀಕರಾದ ಅಂದರೆ ನನ್ನ ಪತಿರಾಯ ಅರವಿಂದ ಮತ್ತು ನಾನು ಗೌರಿ ವಾಸಿಸುತ್ತಿದ್ದೆವು. ಅರವಿಂದ ಉದ್ಯಮಿ. ಅವನ ವ್ಯವಹಾರ ಚುರುಕಾಗಿ ನಡೆಯುತ್ತಿತ್ತು. ನಾನು ಮನೆಯ ಕೆಲಸಗಳಲ್ಲಿ ತೊಡಗಿಸಿಕೊಂಡು ಶ್ರಮಿಸುತ್ತಿದ್ದೆ. ಮನೆಗೆ ಸಹಾಯ ಮಾಡಲು ಶಾಂತಮ್ಮ ಇದ್ದಳು. ನನ್ನ ಮದುವೆಯಾಗಿ ನಾಲ್ಕು ವರ್ಷಗಳಾಗಿವೆ. ಅರವಿಂದ ಮನೆಯ ಬದಲಿಗೆ ಬಹಳಷ್ಟು ಸಮಯವನ್ನು ಹೊರಗಡೆ ಕಳೆಯುತ್ತಾನೆ. ಕೆಲವು ದಿನಗಳಿಂದ ಅರವಿಂದ ನನಗೆ ತಿರಸ್ಕಾರ ಮನೋಭಾವದಿಂದ ನೋಡ್ತಾ ಇದ್ದ. ಈ ಕಾರಣದಿಂದ ನಾನು ಸಹ ನನ್ನ ಜೀವನದಲ್ಲಿ ಮನೋರಂಜನೆಗೆ ಹಿಂಜರಿಯಲಿಲ್ಲ. ನಮ್ಮ ಮನೆಯಲ್ಲಿ ಶಾಂತಮ್ಮನ ಜೊತೆ ಇತ್ತೀಚೆಗೆ ಅವಳ ಮಗ ವಿನೋದ ಕೂಡ ಕೆಲಸಕ್ಕೆ ಬರ್ತಾ ಇದ್ದ. ಅವನು ಹಳ್ಳಿಯ ಹುಡುಗನಾಗಿದ್ದು ಮನೆ ಕೆಲಸದಲ್ಲಿ ತುಂಬಾ ಚುರುಕಾಗಿದ್ದ. ಅವನು ಅಲ್ಪ ಸಮಯದಲ್ಲೇ ನಮಗೆ ಒಪ್ಪಿಗೆಯಾಗಿ ಬಿಟ್ಟ. ಇದೇ ರೀತಿ ದಿನಗಳು ಕಳೆದವು. ಹೀಗಿರುವಾಗ ದಿನೊಂದು ಬೆಳಗ್ಗೆ ಅರವಿಂದ ಹೇಳುತ್ತಾನೆ, ಗೌರಿ, ನಾನು ಒಂದು ವಾರ ಹೊರಗಡೆ ಹೋಗಬೇಕಾಗಿದೆ. ಮುಂಬೈನಲ್ಲಿ ಒಂದು ಮಹತ್ವದ ವ್ಯವಹಾರ ಸಭೆ ಇದೆ. ಗೌರಿ ನಗುತ್ತಾ, ತಲೆ ಸರಿ, ಹೋಗಿ ಬನ್ನಿ, ನಾನು ಮತ್ತು ಶಾಂತಮ್ಮ ಮನೆ ನೋಡಿಕೊಳ್ಳುತ್ತೇವೆ ಎನ್ನುತ್ತಾಳೆ. ಶಾಂತಮ್ಮನು ಕೈ ಹಿಡಿದು, ಅಯ್ಯೋ ಸರ್, ಅಮ್ಮೂರ ಕಾಳಜಿ ಬಿಡಿ, ಅಮ್ಮೂರ ಜೊತೆ ನಾನು ಇರುತ್ತೇನೆ ಎನ್ನುತ್ತಾಳೆ. ಅರವಿಂದ ತನ್ನ ಲಗೇಜ್ ಪ್ಯಾಕ್ ಮಾಡಿಕೊಂಡು ದಿನ ಬೆಳಿಗ್ಗೆ ಬಸ್ ಹಿಡಿದು ಮುಂಬೈಗೆ ಹೊರಡುತ್ತಾನೆ. ನಾನು ಮತ್ತು ಶಾಂತಮ್ಮ ಮನೆಯಲ್ಲೇ ಒಟ್ಟಾಗಿ ದಿನಗಳನ್ನು ಕಳೆಯುತ್ತೇವೆ. ಆದರೆ ಅರವಿಂದ ಹೊರಗೆ ಹೋಗುವ ಮೊದಲೇ ಆತ ಗೌರಿಯ ಬಳಿ ಕೇಳುತ್ತಾನೆ, ಗೌರಿ, ನಿನಗೆ ಏನಾದರೂ ಬೇಕಾದರೆ ನನಗೆ ಫೋನ್ ಮಾಡು. ಈಚೆಗೆ ನೀನು ಏನೋ ಚಿಂತೆ ಮಗ್ನವಾಗಿರುವ ಹಾಗೆ ತೋರುತ್ತಿದೆ. ನಾನು ನಗುತ್ತಾ, ಏನೂ ಇಲ್ಲ, ನೀವು ನನ್ನ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ, ನೀವು ಹೋಗಿ ಬನ್ನಿ ಎಂದೆ. ಮೂರು ದಿನಗಳ ನಂತರ ಶಾಂತಮ್ಮ ಗೌರಿಯ ಬಳಿ ಬಂದು ಹೇಳುತ್ತಾಳೆ, ಅಮ್ಮ, ನನಗೆ ನನ್ನ ಊರಿಗೆ ಹೋಗಬೇಕಾಗಿದೆ. ಅಪ್ಪನಿಗೆ ಆರೋಗ್ಯ ಸರಿಯಿಲ್ಲವಂತೆ, ನನಗೆ ಎರಡು ದಿನ ಬಿಡಿ. ಗೌರಿ ಅದನ್ನು ಕೇಳಿ ಸಹಾನುಭೂತಿಯಿಂದ ತಲೆದೂಗುತ್ತಾಳೆ. ಶಾಂತಮ್ಮ, ನೀನು ಹೋಗು, ಎಷ್ಟು ದಿನ ಬೇಕಾದರೂ ಹೋಗಿ ಬಾ. ಆಗ ಶಾಂತಮ್ಮ, ಅಮ್ಮೂರೇ ನಿಮಗೆ ಕೆಲಸದಲ್ಲಿ ವಿನೋದ ಸಹಾಯ ಮಾಡುತ್ತಾನೆ ಎಂದು ಹೇಳಿ ಹೊರಡುತ್ತಾಳೆ. ಒಂದು ದಿನ ನಾನು ರಾತ್ರಿ ಸಂಬಂಧಿಕರ ಮನೆಯಲ್ಲಿ ಕಾರ್ಯಕ್ರಮವಿದ್ದ ಕಾರಣ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅದನ್ನು ಮುಗಿಸಿ ಮನೆಗೆ ಬಂದೆ. ತುಂಬಾ ದೂರದ ಪ್ರಯಾಣ ಮಾಡಿದುದರಿಂದ ತುಂಬಾ ಸಮಯ ನಿದ್ರಿಸುತ್ತಿದ್ದೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎದ್ದು ಕೆಲಸದವ ವಿನೋದ್ಗೆ ಚಹಾ ತರುವಂತೆ ಹೇಳಿದೆ. ಅಷ್ಟರಲ್ಲಿ ಅವನು ನಾನು ಗಮನಿಸದಂತೆ ನನ್ನ ದೇಹದ ಶೃಂಗಾರವನ್ನು ನೋಡಿ ಬೆರಗಾದ.
ನಾನು ಅದನ್ನು ಗಮನಿಸದಂತೆ ನಡೆದುಕೊಂಡೆ. ಅವನ ಕಣ್ಣು ನನ್ನ ತಲೆ ಮೇಲೆ ಇರಿಸಿಕೊಂಡಿತು. ಅವನ ವರ್ತನೆಗೆ ನಾನು ಹೆಚ್ಚು ಗುರಿಯಾಗದೆ ಚಹಾ ಕುಡಿಯುತ್ತಿದ್ದೆ. ಅರವಿಂದ ಮುಂಬೈಗೆ ಹೋಗಿದ್ದಾಗ ನಾನು ಮನೆಯಲ್ಲಿ ಶಾಂತವಾಗಿರಲು ಪ್ರಯತ್ನಿಸುತ್ತಿದ್ದೆ. ಒಂಟಿತನ, ವಿಚಿತ್ರ ಆಲೋಚನೆಗಳು ಮತ್ತು ಹಳೆಯ ನೆನಪುಗಳು ನನ್ನ ಮನಸ್ಸನ್ನು ತಲ್ಲಣಗೊಳಿಸುತ್ತಿದ್ದವು. ಇಂತಹ ಸಮಯದಲ್ಲಿ ನನಗೆ ಪ್ರಜ್ಞೆ ಮೂಡಿತು, ನನಗೆ ನನ್ನ ಜೀವನದಲ್ಲಿ ಖುಷಿ ಇಲ್ಲ, ಏನಾದರೂ ಬೇರೆ ಮಾರ್ಗ ಕಂಡುಹಿಡಿಯಬೇಕು ಎಂದು. ಮರುದಿನ ಸಂಜೆ ಊಟ ಮಾಡುವಾಗ ನನ್ನ ಮನಸ್ಸಿನಲ್ಲಿ ವಿನೋದನ ಜೊತೆ ಸಂವಾದ ಪ್ರಾರಂಭವಾಯಿತು. ನಾನು ಅವನಿಗೆ ಊರಲ್ಲಿನ ಕೆಲಸಗಳ ಬಗ್ಗೆ ಕೇಳತೊಡಗಿದೆ. ನೀನು ನಿನ್ನ ಊರಲ್ಲಿ ಏನು ಮಾಡುತ್ತಿದ್ದೀಯಾ? ಅವನು ಉತ್ತರಿಸಿದ, ನಾನು ನನ್ನ ಊರಿನಲ್ಲಿ ರೈತರ ಕೂಲಿ ಕೆಲಸ ಮಾಡುತ್ತಿದ್ದೆ. ನಾನು ಕೇಳಿದೆ, ನಿನಗೆ ಮಸಾಜ್ ಮಾಡುತ್ತಾ ಬರುತ್ತದೇನೆ? ಅವನು ಸ್ವಲ್ಪ ಗೊಂದಲದಿಂದ ಉತ್ತರಿಸಿದ, ಇಲ್ಲ. ಆಗ ನಾನು, ನೀನು ನನ್ನ ದೇಹಕ್ಕೆ ಮಸಾಜ್ ಮಾಡುತ್ತೀಯಾ ಎಂದು ಕೇಳಿದೆ. ಅವನು ನಾಚಿಕೆಯ ಮಧ್ಯೆ ಮಗ್ಗಲು ತೋರಿಸಿ, ಅದು ಹೇಗೆ ಸಾಧ್ಯ? ನೀವು ನನ್ನ ಯಜಮಾನಿ ಎಂದ. ಸರಿಯಾಯಿತು. ನನ್ನ ದೇಹ ತುಂಬಾ ದಣಿದಿದ್ದರಿಂದ ನಾನು ಅವನಿಗೇನೂ ಬದಲಾವಣೆ ಇಲ್ಲದೆ ತಕ್ಷಣವೇ ಹೇಳಿದೆ, ನೀನು ಬೇಗ ಎಣ್ಣೆ ತೆಗೆದುಕೊಂಡು ಬಾ. ಆಗ ಅವನು ತಕ್ಷಣವೇ ಅಡುಗೆ ಮನೆಯಲ್ಲಿನ ಎಣ್ಣೆಯ ಬಾಟಲ್ ತೆಗೆದುಕೊಂಡು ಬಂದು ನನ್ನ ಬಳಿ ನಿಂತನು. ನಾನು ಅವನಿಗೆ ಸೂಚನೆ ನೀಡಿದ್ದೆ, ನನ್ನ ಪಾದದಿಂದ ಪ್ರಾರಂಭಿಸಿ ಮಸಾಜ್ ಮಾಡುವಂತೆ. ಅವನು ಎಣ್ಣೆ ತನ್ನ ಕೈಗಳಿಗೆ ಹಚ್ಚಿಕೊಂಡು ನನಗೆ ಮುಟ್ಟಿದಾಗ ಅವನ ಕೈಗಳ ಕಂಪನವನ್ನು ಸ್ಪಷ್ಟವಾಗಿ ಅರಿತುಕೊಂಡೆ. ನಾನು ಅವನ ಕೈಗಳನ್ನು ಮತ್ತಷ್ಟು ಪ್ರೋತ್ಸಾಹಿಸಿದೆ, ನೀನು ನಿನ್ನ ಯಜಮಾನರಿಗೆ ಹೇಗೆ ಮಾಡುತ್ತೀಯೋ ಹಾಗೆ ನನಗೂ ಕೂಡ ಮಾಡು. ಅವನು ಮೊದಲಿಗೆ ಹಿಂಜರಿದರು. ನನ್ನ ಪ್ರೋತ್ಸಾಹದಿಂದ ಮುನ್ನಡೆಯಲು ತೊಡಗಿದ. ಅವನ ಕೈಯ ಶಿಥಿಲ ಸ್ಪರ್ಶ ನನ್ನ ಪಾದಗಳ ಬಡಿತವನ್ನು ತಕ್ಷಣವೇ ಸಡಗಿಸಿತು. ನಾನು ಮತ್ತಷ್ಟು ಚಾಚಿಕೊಂಡು ಅವನಿಗೆ ನನ್ನ ಪಾದಗಳ ಮೇಲೆ ಹೆಚ್ಚು ಒತ್ತಡದಿಂದ ಮಸಾಜ್ ಮಾಡುವಂತೆ ಸೂಚಿಸಿದೆ. ಅವನ ಮುಗ್ಧ ಮುಖ ಮತ್ತು ಕಂಪಿಸುವ ಕೈಗಳಿಂದಾಗಿ ನನಗೆ ಮತ್ತಷ್ಟು ಕುತೂಹಲ ಉಂಟಾಯಿತು. ನಾನು ಹಾಸಿಗೆಯ ಮೇಲೆ ಹಾಸಿಕೊಂಡು ಅವನಿಗೆ ನನಗೆ ಬೆನ್ನು ಮತ್ತು ಪಾದಗಳಿಗೆ ಒತ್ತುವರಿ ನಡೆಸಲು ಹೇಳಿದೆ. ಅವನು ಸ್ವಲ್ಪ ಗೊಂದಲದಲ್ಲಿದ್ದರೂ ನನ್ನ ಸೂಚನೆಗಳಿಗೆ ತಕ್ಷಣವೇ ಪ್ರತಿಕ್ರಿಯಿಸುತ್ತಿದ್ದ. ಅವನ ತಾಜಾ ಕೈಗಳು ಎಣ್ಣೆಯನ್ನು ನನ್ನ ಬೆನ್ನಿಗೆ ಹಚ್ಚಿ ಮಸಾಜ್ ಮಾಡುವಾಗ ನನ್ನ ದೇಹದ ದಣಿವು ಸರಿಯಾಗಿ ನಿವಾರಣೆಯಾಗತೊಡಗಿತು. ನಾನು ಅವನ ತೋಳನ್ನು ಸಿಡಿಲಿಸಲು ಪ್ರೋತ್ಸಾಹಿಸುತ್ತಿದ್ದಂತೆ ಅವನ ವಿಶ್ವಾಸ ಹೆಚ್ಚುತ್ತಿದೆ ಎಂಬುದನ್ನು ಅರಿತುಕೊಂಡೆ. ನಾನು ಅವನನ್ನು ಪ್ರೀತಿಯಿಂದ ಪ್ರಶ್ನಿಸತೊಡಗಿದೆ, ನೀನು ಹಿಂದೆ ಯಾವಾಗಲಾದರೂ ಇಂತಹ ಕೆಲಸ ಮಾಡಿದ್ದೀಯಾ? ಅವನು ನಾಚಿಕೆಗಳಿಂದ ಉತ್ತರಿಸಿದ್ದು, ಇಲ್ಲ ಅಮ್ಮೂರೇ, ಇದು ಮೊದಲ ಬಾರಿಗೆ. ನಾನು ಸುಮ್ಮನೆ ಅಡಗಿಸಿಕೊಂಡೆ. ಆದರೆ ಆ ಕ್ಷಣಗಳಲ್ಲಿ ಮನಸ್ಸಿನಲ್ಲಿ ಹಲವು ಭಾವನೆಗಳು ಹರಿದಾಡುತ್ತಿದ್ದವು. ನನ್ನ ಗಂಡನ ನನ್ನ ಮೇಲೆ ಮಾಡಿದ ನಿರ್ಲಕ್ಷ್ಯವನ್ನು ನೆನೆದು ನನ್ನೊಳಗೆ ಅಸಮಾಧಾನವು ಹೆಚ್ಚಾಗಿತ್ತು. ಅವನು ಮತ್ತೆ ಮಸಾಜ್ ಮಾಡಲು ಮುಂದಾದಾಗ ನಾನು ಅವನ ಮೇಲೆ ಕಣ್ಣು ಹಾಕಿ ಅವನ ಕೈಗಳು ನನ್ನ ಬೆನ್ನು ಹತ್ತಿ ಜಾಣ್ಮೆಯಿಂದ ಕೆಲಸ ಮಾಡುತ್ತಿದ್ದವು. ಅಷ್ಟರಲ್ಲಿ ನಾನು ಅವನ ಪ್ರಾಮಾಣಿಕ ಸ್ವಭಾವದಿಂದ ಕೂಡ ಹೆಚ್ಚು ತೃಪ್ತಿಯಾಗಿದ್ದೆ. ಅವನು ತನ್ನ ಕೆಲಸವನ್ನು ಮುಗಿಸುತ್ತಿದ್ದಂತೆ ನಾನು ನನ್ನೊಳಗಿನ ನೆಮ್ಮದಿಯನ್ನು ಅನುಭವಿಸಿದೆ. ನನ್ನ ಗಂಡನ ನಿರ್ಲಕ್ಷ್ಯದ ನಡುವೆ ಈ ಕ್ಷಣ ನನ್ನನ್ನು ಹೊಸ ಚೈತನ್ಯದಿಂದ ತುಂಬಿತು.
ಇದು ಒಂದು ಹೊಸ ಅನುಭವ ವಿನೋದನಿಗೆ ಆಗಿತ್ತು. ಅವನು ತನ್ನ ಕೊನೆ ಮಾತಿನಲ್ಲಿ ಹೇಳಿದ, ಅಮ್ಮೂರೇ, ನಿಮಗೆ ಮತ್ತಷ್ಟು ಸಹಾಯ ಬೇಕಾದರೆ ನಾನು ಯಾವಾಗಲೂ ಸಿದ್ಧನಾಗಿರುವೆ ಎಂದು ಮುಗುಳುನಗುತ್ತಾ ಹೇಳಿದ.